ಓಂ ಶ್ರೀ ಗುರುಬ್ಯೂ ನಮಃ ಎಲ್ರಿಗೂ ನಮಸ್ಕಾರ ಯಾರೆಲ್ಲ ರಾಯರ ಪೂಜೆಯನ್ನು ನೀವು ಮಾಡ್ತೀರಾ ಗುರುವಾರ ಸರಿಯಾದಂತಹ ರೀತಿಯಲ್ಲಿ ವಿಧಿವತ್ತಾಗಿ ಅವರ ಪೂಜೆಯನ್ನು ಮಾಡಿದಾಗ ನಿಮಗೆ ಬಹಳ ಬೇಗ ಫಲಗಳು ದೊರೆಯುವಂತಹದ್ದು ನಿಮ್ಮ ಕಷ್ಟಗಳು ಬೇಗ ಕಳೆಯುವಂತಹದ್ದು ಪೂಜೆಯನ್ನು ಎಲ್ಲರೂ ಮಾಡ್ತೀವಿ ಯಾವುದಾದ ಮೇಲೆ ಯಾವುದನ್ನು ಮಾಡಬೇಕು ಸರಿಯಾದಂತಹ ರೀತಿಯಲ್ಲಿ ಹೇಗೆ ಮಾಡುವಂತಹದ್ದು ಎಲ್ಲವನ್ನೂ ತಿಳಿದಾಗ ನಿಮಗೆ ಬಹಳ ಬೇಗ ರಾಯರು ಅನುಗ್ರಹ ಮಾಡ್ತಾರೆ ಯಾರ ಮನೆಯಲ್ಲಿ ಗುರುಗಳನ್ನು ನಿಷ್ಠೆಯಿಂದ ನೀವು ಪೂಜಿಸ್ತೀರ ಅಂತಹವರ ಮನೆಯಲ್ಲಿ ದೇವಾನುದೇವತೆಗಳ ಸಾನ್ನಿಧ್ಯ ಇರುತ್ತೆ ಅಂತಹ ಮನೆಯಲ್ಲಿ ಅವರ ಮೇಲೆ ಏನು ಕಷ್ಟಗಳಿರುತ್ತಲ್ವ ಜನಗಳಲ್ಲಿ ಮನೆಯಲ್ಲಿರುವಂತಹ ಜನಗಳಲ್ಲಿ ಅವರ ಕಷ್ಟ ಹೆಚ್ಚು ಕಾಲ ಅವರ ತಲೆ ಮೇಲೆ ನಿಲ್ಲೋದಿಲ್ಲ ಗುರುಗಳು ಹೇಗೆ ಕಷ್ಟ ಬರುವಂತಹದ್ದನ್ನು ಹಾಗೆ ತೊಡೆದು ಹಾಕ್ತಾರೆ ನೀವು ಸರಿಯಾದಂತಹ ರೀತಿಯಲ್ಲಿ ಆರಾಧನೆ ಮಾಡಬೇಕು ಅವರನ್ನು ಏಕಾದಶಿಯನ್ನು ಹೊರತುಪಡಿಸಿ ಮಿಕ್ಕಂತಹ ಗುರುವಾರಗಳು ರಾಯರ ಪೂಜೆಯನ್ನು ನಾನು ಹೀಗೆ ಇವಾಗ ಹೇಳ್ತೀನಲ್ವ ಆ ರೀತಿ ಮಾಡಿ ಬಹಳ ಶೀಘ್ರ ಫಲವನ್ನು ನೀವು ಕಾಣ್ತೀರ ಗುರುವಾರ ಅಂತಂದರೆ ರಾಯರ ವಾರ ರಾಯರ ಪೂಜೆಗೆ ನೀವು ಎಷ್ಟು ಒತ್ತನ್ನು ಕೊಡ್ತೀರಾ ಮನೆಯ ಶುದ್ಧತೆಗೂ ಸಹ ಅಷ್ಟೇ ಒತ್ತನ್ನು ನೀವು ಕೊಡಬೇಕು ವಿಶೇಷವಾಗಿ ನಾನ್ ವೆಜ್ ತಿನ್ನುವಂಥವರು ಗುರುವಾರ ರಾಯರ ಪೂಜೆ ಮಾಡೋದಕ್ಕಿಂತ ಮುಂಚೆ ನೆಲ ಒರೆಸ್ತಿರಲ್ವ ಆ ನೀರಿಗೆ ಗಂಜನ್ನು ಹಾಕ್ಕೊಂಡು ಮನೆಯೆಲ್ಲ ನೀಟಾಗಿ ಫಸ್ಟು ಒರೆಸ್ಕೊಳ್ಳಿ ಏಕೆಂದರೆ ನಾನ್ ವೆಜ್ ಎಲ್ಲ ಮಾಡಿದಾಗ ಅದನ್ನು ಅಂಟು ಮುಂಟು ಅಂಥೇಳಿ ಭಾವಿಸ್ತೀವಿ ಮೈಲಿಗೆ ಅಂಥೇಳಿ ರಾಯರ ಪೂಜೆಗೆ ಮನೆ ಶುದ್ಧವಾಗಬೇಕು ಅಂತಂದರೆ ಗಂಜನ್ನು ಹಾಕಿ ಅಡುಗೆ ಮನೆಯೂ ಸಹ ನೆಲವನ್ನು ಗಂಜ್ ಹಾಕಿ ಮನೆಯೆಲ್ಲ ಪೂರ್ಣವಾಗಿ ಹೊರಿಸ್ಕೊಳೋ ಅಂತಹದ್ದು ನೆಲವನ್ನು ಆದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ತಲೆಗೆ ಸ್ನಾನವನ್ನು ಮಾಡ್ಕೋಬೇಕು ಗುರುವಾರ ರಾಯರ ಪೂಜೆಯನ್ನು ಯಾರು ಮಾಡ್ತೀರ ಅಂಥವರು ತಲೆಗೆ ಸ್ನಾನವನ್ನು ಮಾಡ್ಕೊಳ್ಳಿ ಮನೆಯ ಹೊಸ್ತಿಲನ್ನು ತೊಳೆದು ಗುರುವಾರ ರಾಯರ ಪೂಜೆಯನ್ನು ಮಾಡೋದಕ್ಕಿಂತ ಮುಂಚೆ ಹೊಸ್ತಿಲನ್ನು ತೊಳೆದು ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಹಚ್ಚಿ ರಂಗೋಲಿಯನ್ನು ಹಾಕಬೇಕು ತುಳಸಿ ಗಿಡದ ಮುಂದೆನೂ ಸಹ ರಂಗೋಲಿಯನ್ನು ಹಾಕ್ಕೋಬೇಕು ಏನೋ ನೀವು ತಲೆಗೆ ಸ್ನಾನ ಮಾಡಿದ ತಕ್ಷಣ ಮಡಿ ಬಟ್ಟೆಯನ್ನು ಧಾರಣೆ ಮಾಡಿ ಮಡಿ ಅಂದ್ರೇನು ಹೇಳಿ ಕೆಲವರು ಕೇಳ್ತೀರ ಮಡಿ ಅಂತಂದರೆ ಶುಭ್ರವಾಗಿ ಒಗ್ದಂತಹ ಬಟ್ಟೆ ರಾಯರ ಪೂಜೆ ದಿನ ಉಡುವಂತಹ ಬಟ್ಟೆಗಳನ್ನು ಪಿರಿಯಡ್ಸ್ ಟೈಮಲ್ಲಿ ಹಾಕುವಂತಹ ಬಟ್ಟೆಗಳನ್ನು ಈ ರೀತಿ ವಿಶೇಷ ಪೂಜೆಗಳ ಸಂದರ್ಭದಲ್ಲಿ ಉಟ್ಕೋಬೇಡಿ ಪೀರಿಯಡ್ಸ್ ಆದಾಗಲೇ ಒಂದು ಮೂರು ದಿವಸ ಉಟ್ಕೊಳ್ಳೋಕ್ಕೆ ಅಂಥೇಳಿ ಒಂದು ಮೂರು ಸೀರೆಗಳನ್ನೋ ಅಥವಾ ನಿಮ್ಗೆ ಏನು ಕಂಫರ್ಟ್ ಇರುತ್ತೆ ಆ ಬಟ್ಟೆಗಳನ್ನ ತೆಗೆದಿಟ್ಕೊಳ್ಳಿ ಈ ರೀತಿ ವಿಶೇಷ ಪೂಜೆಗಳ ಸಂದರ್ಭದಲ್ಲಿ ಆ ಸಮಯದಲ್ಲಿ ಬಳಸಿರ್ತೀವಲ್ಲ ಆ ಥರ ಎಲ್ಲ ಬಟ್ಟೆಗಳನ್ನ ಬಳಸಬಾರ್ದು ಹೆಣ್ಮಕ್ಳು ಸಾಧ್ಯವಾದರೆ ನೀವು ಸಂಪೂರ್ಣವಾಗಿ ಮಡಿ ಬಟ್ಟೆ ಅಂತಂದರೆ ಈಗ ಗುರುವಾರ ಪೂಜೆ ಮಾಡಬೇಕು ಅಂತಂದರೆ ಬುಧವಾರ ನೀವು ಯಾವ ಸೀರೆ ಉಟ್ಕೊತೀರಾ ಅದನ್ನು ಅಟ್ಲೀಸ್ಟ್ ಒಂಚೂರು ನೀರಲ್ಲಿ ಅದ್ಬಿಟ್ಟು ಒಂದು ಕಡೆ ಒಣಗಿಸ್ಬಿಟ್ಟು ಎತ್ತಿಟ್ಕೋಬೋದು ಅದು ಆಗುತ್ತೆ ಇಲ್ಲ ಅಂತಂದರೆ ಶುಭ್ರವಾಗಿ ಒಗೆದಂತಹ ಬಟ್ಟೆಗಳನ್ನು ಹಾಕ್ಕೊಂಡ್ರೂ ನಡೆಯುತ್ತೆ ಇದನ್ನು ಮಡಿ ಬಟ್ಟೆ ಅಂತ ಹೇಳಿ ಕರಿತೀವಿ ಇನ್ನು ಸ್ನಾನ ಮಾಡ್ಕೊಂಡ ತಕ್ಷಣ ನೀವು ಹಣೆಗೆ ಕುಂಕುಮವನ್ನು ಹಚ್ಕೊಳ್ಳಿ ಅರಿಶಿನವನ್ನು ಹಚ್ಕೊಳ್ಳಿ ಹೂವನ್ನು ಮುಡ್ಕೊಳ್ಳಿ ದೇವರ ಮನೆಯ ಕ್ಲೀನ್ ಮಾಡ್ಕೋಬೇಕು ನೀಟಾಗಿ ಕಸ ಎಲ್ಲ ತಕ್ಕೊಂಡು ಒರೆಸ್ಕೊಂಡು ನೀವು ಬೇರೆ ದೇವರ ಫೋಟೋಗಳಿಗೆಲ್ಲ ಹೇಗೆ ಅಲಂಕಾರವನ್ನು ಮಾಡೋದನ್ನು ಅಭ್ಯಾಸ ಮಾಡಿಕೊಂಡಿರ್ತೀರ ಆ ರೀತಿ ಶುದ್ ಸರಿಯಾದಂತಹ ರೀತಿಯಲ್ಲಿ ಹೂಗಳನ್ನೆಲ್ಲ ಇಟ್ಟು ಎಲ್ಲ ದೇವರುಗಳು ಹೂವನ್ನು ಮುಡಿಸಿ ಅಲಂಕಾರ ಮಾಡಿಕೊಳ್ಳಿ ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ರಾಯರ ಪೂಜೆಯನ್ನು ಮಾಡುವಂಥವ್ರು ಮೊದಲು ಫೋಟೋ ಇಡುವಂತಹ ಜಾಗವನ್ನು ಸ್ವಚ್ಛವಾಗಿ ಒರೆಸ್ಕೊಳ್ಳಿ ಅಂದರೆ ಕ್ಲೀನಾಗಿ ನೀರು ತೇವ ಮಾಡಿಕೊಂಡು ಬಟ್ಟೆನ ಆ ಜಾಗವನ್ನು ಒರೆಸ್ಕೊಂಡು ಅಲ್ಲಿ ಇದ್ದರೆ ಒಂದು ಮಣೆ ಹಾಕೊಳ್ಳಿ ಇಲ್ಲ ಅಂತಂದರೆ ರಾಯರ ಫೋಟೋ ಕೆಳಗಡೆ ಹಾಕ್ಕೊಳ್ಳಿಕ್ಕೆ ಅಂತಲೇ ಒಂದು ವಸ್ತ್ರ ತಂದಿಟ್ಕೊಂಡು ಆ ವಸ್ತ್ರ ಹಾಕಿ ಬರೀ ನೆಲದ ಮೇಲೆ ರಾಯರ ಫೋಟೋವನ್ನು ಇಡಬೇಡಿ ರಾಯರ ಫೋಟೋವನ್ನು ಒರೆಸ್ಕೊಂಡು ಶುದ್ಧವಾದಂತಹ ಗಂಧ ಹಚ್ಚಿ ಅಂಗಡಿಯಿಂದ ತರ್ತಿರಲ್ಲ ಆ ಪೌಡರ್ಗಳನ್ನ ಕಲಸಿ ನೀರಲ್ಲಿ ಹಚ್ಚಬೇಡಿ ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರೆ ಗಂಧ ತೆಯುವಂತಹ ಕಲ್ಲು ಶ್ರೀಗಂಧದ ಕೊರಡು ಎಷ್ಟನ್ನು ಕೊಡ್ತಾರೆ ಅದನ್ನು ತಂದುಬಿಟ್ಟು ನೀರು ಹಾಕಿ ತೇದ್ಬಿಟ್ಟು ಅದನ್ನು ಹಚ್ಚಬೇಕು ರಾಯರಿಗೆ ಮೊದಲು ಹೇಗೆ ಹಚ್ಚಬೇಕು ನೀವು ಹಚ್ಚುವಾಗ ಅಂತಂದರೆ ತುಂಬ ಬೊಟ್ಟುಗಳನ್ನ ಫೋಟೋ ತುಂಬ ಇಡಬೇಡಿ ಮೊದಲು ರಾಯರಿಗೆ ಹಣೆಗೆ ಇಡಿ ಆಮೇಲೆ ಎರಡು ಕಣ್ಣುಗಳ ಅಕ್ಕಪಕ್ಕ ಇಡಿ ರಾಯರ ಎರಡು ಬಾಹು ಅಂದರೆ ತೋಳುಗಳಿರುತ್ತಲ್ಲ ಅದರ ಮೇಲೆ ಹಚ್ಚಿ ವಕ್ಷಸ್ಥಳಕ್ಕೆ ಹಚ್ಚಿ ಆರು ಬೊಟ್ಟಿಟ್ಟರೆ ಸಾಕಾಗುತ್ತೆ ಈ ಬೊಟ್ಟೆಗಳನ್ನೆಲ್ಲ ಇಟ್ಟ ಮೇಲೆ ರಾಯರಿಗೆ ಗುರುವಾರ ತಪ್ಪದೆ ತುಳಸಿಯನ್ನು ಹಾಕಬೇಕು ಅದಾದ ಮೇಲೆ ಹೂಗಳನ್ನು ಇಡಿ ನಿಮ್ಮ ಶಕ್ತಿಯಾನುಸಾರ ಹೂಗಳನ್ನು ಹಾಕಿ ರಾಯರು ಹೆಚ್ಚು ಹೂಗಳನ್ನು ಹಾಕಿ ಅಲಂಕಾರ ಮಾಡಿದ್ರೆ ಒಲಿತಾರೆ ಅನ್ನುವಂತಹ ಭಾವನೆ ಬೇಡ ಅದು ನಿಮ್ಮ ಶುದ್ಧವಾದಂತಹ ತಪ್ಪು ಕಲ್ಪನೆ ದುಡ್ಡಿರೋಂತಹವರು ಶೋ ಆಫ್ಗಳನ್ನ ನಾವು ಮಾಡಬೇಕು ಅನ್ನೋಂಥವ್ರು ಅದ್ರ ಮೂಲಕ ನಾವು ಏನೋ ಸ್ವಲ್ಪ ಏನೋ ವ್ಯೂವರ್ಸು ಸಬ್ಸ್ಕ್ರೈಬರ್ಸ್ ಬೇಕು ಅನ್ನೋಂಥವ್ರು ಅವರು ಮಾಡಲಿ ಅವರು ಬೂಟಾಟಿಕೆಗೆ ಕಲರ್ಫುಲ್ಲಾಗಿ ರಾಯರಿಗೆ ಅಲಂಕಾರ ಮಾಡಿದ್ರೇ ರಾಯರು ಒಲಿತಾರೆ ಅನ್ನುವಂತಹ ಭಾವನೆ ಬೇಡ ಆ ರೀತಿ ಯತಿಗಳಿಗೆ ತುಂಬ ಅಲಂಕಾರವನ್ನು ಸಹ ನಾವು ಮಾಡಬಾರ್ದು ರಾಯರು ಅಲಂಕಾರ ಪ್ರಿಯರಲ್ಲ ಶಕ್ತಿಯಾನುಸಾರ ಹೂ ಹಾಕಿ ನಿಮಗೆ ಶಕ್ ಕೆಲವ್ರಿಗೆ ಈ ಮಾತು ಇವ್ರು ಯಾಕೆ ಹೇಗೆ ಹೇಳ್ತಾರೆ ಅಂತ ಹೇಳಿ ಅನ್ನಿಸ್ಬೋದು ನೋಡಿ ಇರೋವಂಥವ್ರು ಈಗ ಹೆಂಗಾಗಿದೆ ಅಂತಂದರೆ ಈಗ ಅವ್ರ ಹತ್ರ ಏನೋ ಇದೆಯೋ ಇಲ್ಲ ಏನಕ್ಕೋಸ್ಕರ ಹಂಗೆ ಹಾಕಿ ಸೋಷಲ್ ಮೀಡಿಯಾಗಳಲ್ಲಿ ತೋರಿಸ್ತಾರೋ ಇನ್ನೋಸೆಂಟ್ ಪೀಪಲ್ಸ್ಗೆ ಹೆಂಗಾಗುತ್ತೆ ಅಂತಂದರೆ ಈ ರೀತಿಯೆಲ್ಲ ಹೂಗಳನ್ನು ಹಾಕಿದ್ರೇ ರಾಯರು ಒಲಿಯೋ ಅಂತಹದ್ದು ನಮ್ಮ ಹತ್ರ ಇಲ್ಲವಲ್ಲ ಅಷ್ಟೆಲ್ಲ ಅಲಂಕಾರ ಮಾಡೋಕ್ಕೆ ರಾಯರು ನಮಗೆ ಶಕ್ತಿ ಕೊಟ್ಟಿಲ್ವಲ್ಲ ಸಾಲ ಸೋಲ ಮಾಡೋದು ಅವ್ರ ಹತ್ರ ಇಲ್ದಿದ್ರೂ ಸಾಲ ಸೋಲ ಮಾಡಿ ರಾಯರಿಗೆ ಹೂ ಹಾಕೋದು ಇಲ್ಲ ಅಂದರೆ ಕೊರಗೋದು ನಾವು ಹಿಂಗೆ ಹಾಕಿಲ್ವಲ್ಲ ಹಂಗೆ ಹಾಕಿಲ್ವಲ್ಲ ಎಷ್ಟೋ ಜನ ನನಗೆ ಕಾಮೆಂಟ್ ಮಾಡಿದ್ದೀರಾ ಈ ಥರ ಎಲ್ಲ ನಮಗೆ ಹಿಂಗೆ ಹಾಕ್ಲಿಕ್ಕೆ ಶಕ್ತಿ ಇಲ್ಲ ಖಂಡಿತ ರಾಯರು ಅದೇ ಥರನೇ ನೀವು ಕಲರ್ಫುಲ್ಲಾಗಿ ಅಲಂಕಾರ ಮಾಡಿ ಮಾಡಿದ್ರೇ ನಾನು ಹೂ ಪ್ರಸಾದ ಕೊಡೋದು ಒಲಿಯೋದು ಅಂತ ಹೇಳಿ ಎಲ್ಲೂ ಹೇಳಿಲ್ಲ ಈ ರೀತಿ ತಪ್ಪು ತಪ್ಪಾದ ಕಲ್ಪನೆ ಬೇಡ ನಿಮ್ಮ ಮನೆಯಲ್ಲಿ ಹಾಕ್ಲಿಕ್ಕೆ ಅವತ್ತಿನ ದಿವಸ ಏನು ಒಂದು ಮಾಲೆನೇ ಪೂರ್ತಿ ತುಳಸಿನೇ ಹಾಕಬೇಕು ಅಂತೇನಿಲ್ಲ ಶಕ್ತಿ ಇಲ್ವಾ ನೀವು ಹಾಕ್ಕೊಂಡಿರುವಂತಹ ಗಿಡದಲ್ಲಿ ಅಂದರೆ ಪೂಜೆ ಮಾಡೋ ಗಿಡದಲ್ಲಿ ಕೀಳಬೇಡಿ ಒಂದು ಪಾಟಲ್ಲಿ ಹಾಕಿ ಶ್ರದ್ಧೆ ಭಕ್ತಿಯಿಂದ ಅದನ್ನೇ ಕಿತ್ಕೊಂಡ್ಬಂದು ಒಂದು ಕುಡಿ ಮುಳಿಸಿ ಒಂದೇ ಹುಯಿಡಿ ಎರಡು ತುಪ್ಪದ ದೀಪ ಹಚ್ಚಿ ಸಾಕು ಹೊಲಿತಾರೆ ಅವರು ಸಾಲ ಸೋಲ ಮಾಡಿ ಮಾಡುವಂತಹ ಅವಶ್ಯಕತೆ ಖಂಡಿತ ಇಲ್ಲ ಬೇಡ ಆಮೇಲೆ ಪ್ರತಿ ವಾರವೂ ಸಹ ರಾಯರಿಗೆ ಗೆಜ್ಜೆ ವಸ್ತ್ರ ಏರಿಸಬೇಡಿ ನಿಮ್ಮ ಶಕ್ತಿ ಏನಿರುತ್ತೆ ಅಷ್ಟು ಹೂಗಳಲ್ಲಿ ಅಲಂಕಾರ ಮಾಡ್ಕೊಳ್ಳಿ ಒಂದು ಅರ್ಥ ಮಾಡ್ಕೊಳ್ಳಿ ಒಂದು ಗುರುವಾರ ನಾವು ಯಥೇಚ್ಛವಾಗಿ ಹೂ ಹಾಕಿ ಒಂದು ದಿನ ನಾವು ಈ ರೀತಿಯೆಲ್ಲ ಜಾತ್ರೆ ನಡೆಸಿದ ತಕ್ಷಣ ನಮ್ಮ ರಾಯರ ನಡುವಿನ ಅನುಬಂಧ ಆ ಒಂದು ದಿನಕ್ಕೆ ಮುಗ್ದೋಗಲ್ಲ ಪ್ರತಿನಿತ್ಯ ಪೂಜಿಸಬೇಕು ಪ್ರತಿನಿತ್ಯ ಸ್ಮರಣೆ ಮಾಡಬೇಕು ನಮ್ಮ ಕೊನೆ ಉಸಿರಿರೋ ತನಕ ನಾವು ರಾಯರನ್ನ ಆರಾಧಿಸ್ತೀವಿ ಹೀಗಾಗಿ ಒಂದೇ ದಿನಕ್ಕೆ ಮುಗಿಯುವಂತಹದ್ದಲ್ಲ ಸ್ಟಾರ್ಟಿಂಗಲ್ಲಿ ಮಾಡ್ತಾ ಹೋಗಿ ಸ್ವಲ್ಪ ಸ್ವಲ್ಪ ನಿಮಗೆ ರಾಯರು ಖಂಡಿತ ಶಕ್ತಿ ಕೊಡ್ತಾರೆ ಇವತ್ತು ಒಂದು ಮೊಳ ಹೂ ಹಾಕುವಷ್ಟು ಶಕ್ತಿ ನಿಮಗಿದ್ರೆ ಮುಂದೆ ಅದು ಒಂದು ಮಾರು ಹಾಕುವಷ್ಟು ಇಲ್ಲ ಹತ್ತು ಮಾರು ಹಾಕುವಷ್ಟು ಶಕ್ತಿ ಖಂಡಿತ ನಿಮಗೆ ಬರುತ್ತೆ ಅದನ್ನು ದಯಪಾಲಿಸ್ತಾರೆ ಕೊರಗಬೇಡಿ ಸಾಲ ಸೋಲ ಮಾಡಲಿಕ್ಕೆ ಹೋಗಬೇಡಿ ಮತ್ತು ನೆಕ್ಸ್ಟು ಈ ಹೂ ಎಲ್ಲ ಹಾಕ್ತೀರ ಅಲಂಕಾರ ಮುಗಿಯುತ್ತೆ ರಾಯರ ಮುಂದೆ ಎರಡು ದೀಪವನ್ನು ಸಪ್ರೇಟಾಗಿ ಇಡಬೇಕು ನೀವು ದೇವ್ರ ಮನೆಯಲ್ಲಿ ಏನು ದೀಪಗಳನ್ನ ಅಂಟಿಸ್ತೀರ ಪ್ರತಿನಿತ್ಯ ಅದನ್ನು ಬಿಟ್ಟು ಗುರುವಾರ ರಾಯರ ಮುಂದೆ ಅಂತಲೇ ಎರಡು ದೀಪವನ್ನು ಸಪ್ರೇಟಾಗಿ ಇಡಿ ಅದನ್ನು ತುಪ್ಪದಲ್ಲೇ ಹಚ್ಕೋಬೇಕು ಪ್ರತಿ ಗುರುವಾರ ಮಣ್ಣಿನ ದೀಪದಲ್ಲಿ ದೀಪ ಹಚ್ಚಲಿಕ್ಕೆ ಹೋಗಬೇಡಿ ಪ್ರತಿ ವಾರ ಆ ರೀತಿ ಮಣ್ಣಿನ ದೀಪದಲ್ಲಿ ಹಚ್ಚಬಾರ್ದು ವಿಶೇಷ ದಿನಗಳು ಬರುತ್ತೆ ಅಂದರೆ ನಾನು ಹಿಂದಿನ ದಿವ್ ದಿವಸಗಳಲ್ಲೇ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ ನೋಡ್ತಾ ಇದ್ದರೆ ನಿಮಗೆ ಗೊತ್ತಿರುತ್ತೆ ನಾನು ಒಂದಷ್ಟು ದಿನಗಳ ಮುಂಚೆಯೇ ಅಂದರೆ ಯಾವ ಗುರುವಾರ ಮಣ್ಣಿನ ದೀಪದ ಆರಾಧನೆಗೆ ಸೂಕ್ತವಾಗಿದೆ ಅಥವಾ ಮೂರು ದೀಪ ಹಚ್ಬೋದು ಎಲ್ಲವನ್ನೂ ತಿಳಿಸಿರ್ತೀನಿ ಆ ವಿಶೇಷ ಗುರುವಾರಗಳಲ್ಲಿ ಮಾತ್ರ ಮಣ್ಣಿನ ದೀಪ ಹಚ್ಚಬೇಕು ಪ್ರತಿ ಗುರುವಾರ ರಾಯರಿಗೆ ಮಣ್ಣಿನ ದೀಪ ಹಚ್ಚಬೇಡಿ ಎರಡು ಮಾಮೂಲಿ ದೀಪ ಬೆಳ್ಳಿದ್ರೆ ಇಟ್ಕೊಳ್ಳಿ ಇಲ್ಲ ನಿಮ್ಮ ಮನೆಯಲ್ಲಿ ತಾಮ್ರದ್ದೋ ಅಥವಾ ಕಂಚಿಂದುೋ ಏನಿರುತ್ತೆ ಅದನ್ನು ಇಟ್ಕೊಳ್ಳಿ ಸ್ಟೀಲಲ್ಲಿ ಹಚ್ಚಬಾರ್ದು ಮಣ್ಣಿನ ದೀಪವೂ ಸಹ ಯಾವಾಗಲೂ ಹಚ್ಚಬಾರ್ದು ಈ ಎರಡೂ ದೀಪಕ್ಕೂ ಸಹ ತುಪ್ಪವನ್ನು ಹಾಕಿ ಈ ಎರಡೂ ದೀಪಗಳನ್ನು ಹಚ್ಚೋದಕ್ಕೆ ಮೊದಲು ತುಳಸಿ ಪೂಜೆಯನ್ನು ಮಾಡಬೇಕು ಹೊರಗಡೆ ತುಳಸಿಗೆ ಮಡಿ ನೀರನ್ನು ಹಾಕಿ ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಇಟ್ಟು ತುಳಸಿ ಗಿಡದ ಮುಂದೆನೂ ಸಹ ದೀಪವನ್ನು ಹಚ್ಚಬೇಕು ಹಚ್ಚಿದ್ದಾದ ಮೇಲೆ ನೀವು ಆಮೇಲೆ ದೇವರ ಮನೆಯಲ್ಲಿ ಗಣಪತಿ ಪ್ರಾರ್ಥನೆ ಮಾಡ್ಕೋಬೇಕು ನಿಮ್ಮ ಕುಲದೇವರುಗಳು ಏನಿರುತ್ತಲ್ವ ಅದೆಲ್ಲವನ್ನೂ ಸ್ಮರಣೆ ಮಾಡಿಕೊಂಡು ಶ್ರೀಹರಿಯನ್ನು ಸಹ ನೆನೆದಲೇ ರಾಯರ ಪೂಜೆಯನ್ನು ಮಾಡಬಾರ್ದು ಇವರೆಲ್ಲರನ್ನೂ ಮೊದಲು ನೆನೆದು ದೇವರ ಮನೆಯಲ್ಲಿ ಇರುವಂತಹ ದೀಪಗಳನ್ನು ಹಚ್ಚಿಕೊಳ್ಳಿ ಅದಾದ ಮೇಲೆ ನೀವೇನು ಮಾಡಬೇಕು ರಾಯರ ಮುಂದೆ ಇರುವಂತಹ ದೀಪವನ್ನು ಹಚ್ಚಬೇಕು ಇದೆಲ್ಲ ಆಗತ್ತೆ ದೀಪವನ್ನು ಅಂಟಿಸಿದ್ದಾದಮೇಲೆ ಊದ್ಗಡ್ಡಿಯನ್ನು ಹಚ್ಕೊಂಡು ಎಲ್ಲ ದೇವರಿಗಳಿಗೂ ಧೂಪ ತೋರಿಸಿ ಧೂಪ ತೋರಿಸಿದ ತಕ್ಷಣ ನೀವೇನು ಮಾಡಬೇಕು ವಿಷ್ಣುವಿನ ಅಷ್ಟೋತ್ತರ ಏಕೆಂದರೆ ಶ್ರೀಹರಿಯ ಸ್ಮರಣೆ ಮಾಡಿದಲೇ ನಾವು ಎಷ್ಟು ರಾಯರನ್ನು ಪೋಜಿಸಿದ್ರೂ ಸಂಪೂರ್ಣ ಫಲ ನಮಗೆ ದೊರೆಯೋದಿಲ್ಲ ಹೀಗಾಗಿ ಮೊದಲು ಶ್ರೀಹರಿಯ ಸ್ಮರಣೆಯನ್ನು ಮಾಡ್ಕೋಬೇಕು ವಿಷ್ಣುವಿನ ಅಷ್ಟೋತ್ತರವನ್ನಾದರೂ ಹೇಳ್ಕೊಳ್ಳಿ ಇಲ್ಲ ವಿಷ್ಣುವಿನ ಸಹಸ್ರನಾಮ ವಿಷ್ಣು ಸಹಸ್ರನಾಮ ಬರುತ್ತಲ್ಲ ಅದನ್ನು ಪಾರಾಯಣ ಮಾಡಿದ್ರೂ ಆಯಿತು ಇನ್ನು ಇದಾದ ಮೇಲೆ ರಾಯರ ಅಷ್ಟೋತ್ತರ ಹೇಳ್ಕೊಳ್ಳಿ ಬಂದರೆ ಹೇಳ್ಕೊಳ್ಳಿ ಇಲ್ಲ ಅಂದರೆ ಅಷ್ಟೋತ್ತರ ಬರೋದಿಲ್ಲ ನಮಗೆ ಅಂದರೆ ರಾಯರ ಅಷ್ಟೋತ್ತರದಲ್ಲಿರುವಂತಹ ಪ್ರತಿ ಅಕ್ಷರವನ್ನು ನಾವು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು ತಪ್ಪಾಗಿ ಹೇಳ್ಕೋಬಾರ್ದು ನಮ್ಗೆ ಹೇಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ಅದರ ಬದಲು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ನೂರ ಎಂಟು ಬಾರಿ ಹೇಳ್ಕೊಳ್ಳುವಂಥದ್ದು ಇದನ್ನು ನೂರ ಎಂಟು ಸಾರಿ ಹೇಳ್ಕೊಂಡ್ರೂ ಒಂದೇ ಅಷ್ಟೋತ್ತರ ಹೇಳ್ಕೊಂಡ್ರೂ ಒಂದೇ ನಿಮಗೆ ಯಾವುದು ಕಂಫರ್ಟ್ ಅನಿಸುತ್ತೋ ಅದನ್ನು ಹೇಳ್ಕೊಳ್ಳಿ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಬೋದು ಅಕ್ಷರ ಮಾಲೀಕ ಸ್ತೋತ್ರ ಹೇಳ್ಕೊಬೋದು ರಾಯರ ಗಾಯತ್ರಿ ಮಂತ್ರ ಬರುತ್ತೆ ಹೇಳ್ಕೊಬೋದು ಗಂಡ್ಮಕ್ಕಳಾದರೆ ಗುರುಸ್ತೋತ್ರವನ್ನು ಸಹ ಹೇಳ್ಕೊಬೋದು ಇನ್ನು ರಾಯರಿಗೆ ಅಭಿಷೇಕ ಮಾಡುವಂಥವರಾದರೆ ಗಂಡ್ಮಕ್ಕಳು ಪ್ರತಿ ಗುರುವಾರ ರಾಯರಿಗೆ ಅಭಿಷೇಕ ಮಾಡುವಂತಹ ಅಗತ್ಯ ಇಲ್ಲ ಹದಿನೈದು ದಿನಗಳಿಗೆ ಒಂದು ಸಾರ್ತಿ ಅಭಿಷೇಕ ಮಾಡಿಕೊಂಡ್ರೆ ಸಾಕಾಗತ್ತೆ ತುಪ್ಪದ ದೀಪ ಹಚ್ಚತಿರಲ್ವ ರಾಯರ ಮುಂದೆ ಹಚ್ಚಿದ ತಕ್ಷಣ ಅಭಿಷೇಕವನ್ನು ಮಾಡ್ಕೋಬೋದು ಗಂಡು ಮಕ್ಕಳು ಹೇಗೆ ಮಾಡೋದು ಎಲ್ಲ ಡೀಟೈಲ್ ಆಗಿ ಹಿಂದೆ ವಿಡಿಯೋಸಲ್ಲಿ ಹಾಕಿದ್ದೀನಿ ಯಾರಿಗಾದರೂ ಬೇಕು ಅಂತಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಭಿಷೇಕ ಮಾಡೋದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ಆಗಿ ಸಿಗುತ್ತೆ ಎಲ್ಲ ಸ್ತೋತ್ರಗಳ ಪಾರಾಯಣ ಮಾಡಿದ್ದಾದ ಮೇಲೆ ರಾಯರಿಗೆ ಪಂಚಾರತಿಯನ್ನು ಮಾಡಿ ಪಂಚಾರತಿಯನ್ನು ಗುರುವಾರದ ದಿನ ತಪ್ಪದೇ ಮಾಡಬೇಕು ಏಕಾದಶಿಯ ದಿವಸ ಪಂಚಾರತಿ ಮಾಡ್ಕೊಳ್ಳೋ ಹಾಗಿಲ್ಲ ಇದಾದ ಮೇಲೆ ರಾಯರಿಗೆ ಹಣ್ಣುಗಳನ್ನು ಮತ್ತು ನೀವೇನು ನೈವೇದ್ಯ ಸಿದ್ಧ ಮಾಡಿಕೊಂಡಿರ್ತೀರಲ್ವ ನಿವೇದನೆಯನ್ನು ಮಾಡಿ ರಾಯರಿಗೆ ನೈವೇದ್ಯ ಇಟ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡಿಕೊಳ್ಳಿ ಮಹಾಮಂಗಳಾರತಿ ಮಾಡಿದ್ದಾದಮೇಲೆ ಅಂದರೆ ಕರ್ಪೂರದಿಂದ ಆರತಿ ಮಾಡಿದ್ದಾದಮೇಲೆ ರಾಯರಿಗೆ ಕೈಯಲ್ಲಿ ಒಂದು ಹೂವನ್ನು ಇಡ್ಕೊಂಡು ಮೂರು ಸುತ್ತು ನಮಸ್ಕಾರ ಪ್ರದಕ್ಷಿಣೆ ನಮಸ್ಕಾರ ಕನ್ಫ್ಯೂಷನ್ ಆಗಬೇಡಿ ಇದು ರಾಯರ ಫೋಟೋ ಸುತ್ತ ಹಾಕೊಂಡು ಬರುವಂತಹದ್ದೆಲ್ಲ ದೇವಸ್ಥಾನಗಳಲ್ಲಿ ಹಾಕ್ತಿವಲ್ವ ನಮ್ಮ ಸುತ್ತ ನಾವು ತಿರುಗುವಂತಹದ್ದು ಆ ರೀತಿ ಮೂರು ಸುತ್ತು ಸುತ್ತಬಿಟ್ಟು ಆ ಹೂವನ್ನು ರಾಯರ ಫೋಟೋ ಪಾದದ ಬಳಿಗೆ ಹಾಕಿಬಿಟ್ಟು ಬಗ್ಗೆ ನಮಸ್ಕಾರವನ್ನು ಮಾಡಿಕೊಳ್ಳಿ ಇಲ್ಲಿ ರಾಯರ ಪೂಜೆ ಸಮಾಪ್ತಿಯಾಗುತ್ತೆ ಇದು ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಇಷ್ಟೆಲ್ಲ ಮುಗಿಬೇಕು ಇನ್ನು ಸಂಜೆ ಮತ್ತೆ ರಾಯರಿಗೇನು ಸಾಯಂಕಾಲನೂ ತುಪ್ಪದಲ್ಲೇ ದೀಪ ಹಚ್ಚಬೇಕು ಅಂತೇನಿಲ್ಲ ಎರಡು ದೀಪವನ್ನು ಮಾಮೂಲಿ ಬೆಳಗ್ಗೆ ದೀಪ ತುಪ್ಪದಲ್ಲಿ ಹಚ್ಕೊಂಡಿದ್ರೆ ಸಾಕಾಗುತ್ತೆ ಸಂಜೆ ಎಣ್ಣೆನಲ್ಲೇ ಐದು ಕಾಲಿಂದ ಐದೂವರೆ ಒಳಗಡೆ ಬೆಳಗ್ಗೆ ಯಾವುದೆಲ್ಲ ದೀಪಗಳನ್ನು ದೇವ್ರ ಮನೆಯಲ್ಲಿ ಹಚ್ಚಿರ್ತೀರ ಅವೆಲ್ಲವನ್ನೂ ಸಹ ಮತ್ತೆ ಸಂಜೆ ಹಚ್ಚಿ ಹಚ್ಚಿ ಒಂದು ಉದ್ಗಡ್ಡಿಯನ್ನು ರಾಯರಿಗೆ ಮತ್ತೆ ಬೆಳಗಿದ್ರೆ ಸಾಕಾಗುತ್ತೆ ಈ ಅಲಂಕಾರವನ್ನು ನೀವು ರಾಯರಿಗೆ ಏನು ಮಾಡಿರ್ತೀರಲ್ವ ಅದನ್ನು ದಯಮಾಡಿ ಆವತ್ತಿನ ದಿವಸ ಒಂದು ಎಂಟು ಗಂಟೆ ಮೇಲೆ ಎಲ್ಲ ಹೂಗಳನ್ನು ತಗಿರಿ ಆವತ್ತಿನ ದಿವಸವೇ ತೆಗಿಬೇಕು ಯಾಕೆ ಅಂದರೆ ಬೆಳಗಿನ ಜಾವ ಮೂರು ಮೂರು ಗಂಟೆಗೆಲ್ಲ ಮತ್ತೆ ರಾಯರು ಎದ್ದು ಆ ಸ್ನಾನಾದಿಗಳನ್ನು ಮುಗಿಸಿ ಶ್ರೀಹರಿಯ ಪೂಜೆಯಲ್ಲಿ ನಿರತರಾಗ್ತಾರೆ ನಾವು ಬೆಳಗ್ಗೆ ಅಷ್ಟು ಬೇಗ ಎದ್ದು ನಾವು ಎಲ್ಲ ತೆಗಿಯಲ್ಲ ಆ ಹೂಗಳು ಮತ್ತೆ ಮಾರನೇ ದಿವಸ ನಾವು ಇದ್ದು ಪೂಜೆ ಮತ್ತೆ ಮಾಡೋ ತನಕ ಆ ಹೂಗಳು ಹಾಗೆ ಇದ್ದರೆ ದೋಷ ಬರುತ್ತೆ ಅಂತ ಹೇಳಿ ಹೇಳ್ತಾರೆ ಹಾಗಾಗಿ ಗುರುವಾರ ರಾತ್ರಿನೇ ಎಲ್ಲ ಹೂಗಳನ್ನು ಫೋಟೋಗಳ ಮೇಲೆ ಇರೋವಂತಹದ್ದು ತೆಗೆದು ಹಾಕಬೇಕು ಇನ್ನು ಗುರುವಾರ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಕೈಲಾದಂತಹ ಸೇವೆಯನ್ನು ರಾಯರಿಗೆ ಅರ್ಪಣೆ ಮಾಡಿ ಇದು ನಾರ್ಮಲ್ಲಾಗಿ ಗುರುವಾರಗಳು ಪೂಜೆ ಮಾಡುವಂತಹದ್ದು ಇನ್ನೇನಾದರೂ ಸ್ವಲ್ಪ ಗುರುವಾರ ಯಾವುದಾದ್ರೂ ನಕ್ಷತ್ರಗಳ ಶುಭಯೋಗ ಬಂದಾಗ ಅಥವಾ ವಿಶೇಷ ಗುರುವಾರಗಳು ಬಂದಾಗ ಸ್ವಲ್ಪ ಬದಲಾವಣೆ ಆಗುತ್ತೆ ದಯಮಾಡಿ ರೆಗ್ಯುಲರ್ ಆಗಿ ನೋಡ್ತಾಯಿರಿ ಆ ರೀತಿ ಏನೇ ರಾಯರಿಗೆ ಸಂಬಂಧಪಟ್ಟಂತೆ ವಿಶೇಷತೆಗಳಿದ್ರೂ ಸಹ ನಿಮಗೆ ಈ ಚಾನಲಲ್ಲಿ ಇನ್ಫಾರ್ಮೇಷನ್ ಲಭ್ಯ ಆಗ್ತಾ ಹೋಗುತ್ತೆ ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ ನಮಸ್ಕಾರ